ತಹಸೀಲ್ದಾರ್ ಕಚೇರಿಯಲ್ಲಿಯೇ ಹಾಡು ಹಗಲೇ ಕಳ್ಳತನ ಮಾಡಿರುವ ಕಳ್ಳ ಮಹತ್ವದ ದಾಖಲೆಗಳನ್ನು, ಮಹತ್ವದ ಕಾಗದ ಪತ್ರಗಳನ್ನು, ನ್ಯಾಯಾಲಯಕ್ಕೆ ಸಲ್ಲಿಸಬೇಕಿರುವ ಕಚೇರಿಯ ಕಾಗದ ಪತ್ರಗಳನ್ನು ಹಿಂತಿರುಗಿಸಲು ಆ ಕಳ್ಳನಿಗೆ ವಿನಂತಿಸಿದ ಸಿಬ್ಬಂದಿ. ನಮಸ್ಕಾರ ವೀಕ್ಷಕರೇ, ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಚಾಣಾಕ್ಷ ಕಳ್ಳನೊಬ್ಬ ತನ್ನ ಕೈ ಚಳಕತನದಿಂದ ಹಾಡು ಹಗಲೇ ತಹಶೀಲ್ದಾರ್ ಕಚೇರಿಯಲ್ಲಿ ಕಳ್ಳತನ ಮಾಡಿರುವ ಪ್ರಸಂಗ ನಡೆದಿದೆ. ಬೆಳಗ್ಗೆ 10 ಗಂಟೆ 40 ನಿಮಿಷಕ್ಕೆ ತಹಶೀಲ್ದಾರ್ ಕಚೇರಿಗೆ ನುಗ್ಗಿದ ಈತ FDCಯಾಗಿ ಕಾರ್ಯನಿರ್ವಹಿಸುತ್ತಿರುವ ಕಟ್ಟಿಮನಿ ಮೇಡಮ್ ಅವರ ಬ್ಯಾಗನ್ನು ಅಷ್ಟೇ ಚಾಣಾಕ್ಷತನದಿಂದಲೇ ಕದ್ದು ಪರಾರಿಯಾಗಿದ್ದಾನೆ. ಕಳ್ಳತನದ ಮಾಡುತ್ತಿರುವ ದೃಶ್ಯಗಳು CC ಕ್ಯಾಮ್ರಾದಲ್ಲಿ ಸೆರೆಯಾಗಿವೆಯಾದರೂ ದುರದೃಷ್ಟವಶಾತ್ ಆ ಸಮಯದಲ್ಲಿ ಕರೆಂಟ್ ಕೈ ಕೊಟ್ಟಿದೆ. ಹೀಗಾಗಿ ಕಳ್ಳನ ಮುಖ, ನಡೆ ಅಸ್ಪಷ್ಟವಾಗಿ ಗೋಚರವಾಗಿದೆ. ಈ ಕಳ್ಳತನ ನಡೆದಿರುವುದು ಇದೇ ಮೊದಲಲ್ಲ, ಈ ಹಿಂದೆಯೂ ಕಳ್ಳತನ ಆಗಿವೆ. ಇದಕ್ಕೆ ಇಲ್ಲಿನ ಬೇಜವಾಬ್ದಾರಿ ಆಡಳಿತ ಮತ್ತು ಜೋಪಡ್ಪಟ್ಟಾದಂತಿರುವ ಬಿಲ್ಡಿಂಗ್ಗಳೇ ಕಾರಣ ಎಂದು ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕಳ್ಳತನ ಪ್ರಸಂಗ ನಡೆದಿರುವುದು ಧಾರವಾಡ ತಾಲೂಕು ಧಾರವಾಡ ತಹಶೀಲ್ದಾರ್ ಕಚೇರಿಯಲ್ಲಿ. ಈ ತಹಶೀಲ್ದಾರ್ ಕಚೇರಿ ಹಾಗೂ ಇಲ್ಲಿನ ಸುತ್ತಮುತ್ತಲಿನ ವಾತಾವರಣ ಕೊಂಡವಾಡಗಿಂತಲೂ ಹೀನಾಯವಾಗಿದೆ, ವಾಂತಿ ಬರುವಂತಿದೆ. ತಹಶೀಲ್ದಾರ್ ಕಚೇರಿಯಲ್ಲಿ ಕರ್ತವ್ಯ ನಿರತವಾಗಿರುವ FDC Kattimani ಮೇಡಮ್ರವರೇ 5-6 ಸಾವಿರ ಹಣ, ಕಚೇರಿಯ ಮಹತ್ವದ ದಾಖಲೆಗಳು ಸೇರಿದಂತೆ ತಮ್ಮ ಬ್ಯಾಂಕ್ ಪಾಸ್ಬುಕ್, ATM card, ಆಸ್ಪತ್ರೆಯ ಆಪರೇಷನ್ ಆದ ದಾಖಲೆಗಳು ಕಳೆದುಕೊಂಡಿರುವ ಸಿಬ್ಬಂದಿ. ಕಳ್ಳತನ ಮಾಡಿರುವ ಕಳ್ಳ ಹಣ ತೆಗೆದುಕೊಂಡರೂ ಪರವಾಗಿಲ್ಲ, ಆದರೆ ನ್ಯಾಯಾಲಯಕ್ಕೆ ಸಲ್ಲಿಸಲಿರುವ ಕಚೇರಿಯ ಮಹತ್ವದ ದಾಖಲೆಗಳು ಸೇರಿದಂತೆ ಇನ್ನಿತರ ವೈಯಕ್ತಿಕ ದಾಖಲೆಗಳನ್ನು ಕೊಟ್ಟರೆ ನನಗೆ ಆ ಕಳ್ಳ ಮಾಡುವ ಉಪಕಾರ ಮಾಡಿದಂತಾಗುತ್ತದೆ ಎಂದು ತಮ್ಮ ಗೋಳನ್ನು, ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಕುರಿತಂತೆ ಧಾರವಾಡ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕಳ್ಳತನ ಮಾಡಿರುವ ಆ ಕಳ್ಳನಲ್ಲಿ ಮಾನವೀಯತೆ ಜಾಗೃತೆಗೊಂಡು ಹಣ ಬಿಟ್ಟು ಸರ್ಕಾರಿ ದಾಖಲೆಗಳನ್ನು ಯಾವುದಾದರೂ ವಿಧದಲ್ಲಿ ಮರಳಿಸಲು FDC Kattimani madam ಆ ಕಳ್ಳನಲ್ಲಿ ವಿನಂತಿಸಿದ್ದಾರೆ. ನಮ್ಮ ಮಾಧ್ಯಮವನ್ನು, ನಮ್ಮ ಸುದ್ದಿಯನ್ನು ಪ್ರಸಾರ ಮಾಡಿರುವುದು ಆ ಕಳ್ಳ ಒಂದು ವೇಳೆ ನೋಡಿದ್ದರೆ ನಮ್ಮ ಸುದ್ದಿ ಮಾಧ್ಯಮ ಕೂಡ ಆ ಕಳ್ಳನಲ್ಲಿ ವಿನಂತಿಸುತ್ತದೆ. ದಯವಿಟ್ಟು ಸರ್ಕಾರಿ ಕಚೇರಿಯ ಮಹತ್ವದ ದಾಖಲೆಗಳನ್ನು ಮರಳಿಸಿ, ಯಾವುದೇ ವಿಧದಲ್ಲಿ ಮರಳಿಸಿ ತನ್ನ ಮಾನವೀಯತೆ ಮೆರೆಯಬೇಕೆಂದು ಆ ಕಳ್ಳನಲ್ಲಿ ನಮ್ಮ ಮಾಧ್ಯಮಗಳು ಕೂಡ ವಿನಂತಿಸುತ್ತವೆ. ಏಕೆಂದರೆ ಹಣ ಕಳೆದುಕೊಂಡರೂ ಪರವಾಗಿಲ್ಲ, ಯಾಕಂದರೆ ಹಣ ಗಳಿಸ್ಬೋದು, ಮಾಡ್ಬೋದು. ಆದರೆ ಸರ್ಕಾರಿ ಮಹತ್ವದ ದಾಖಲೆಗಳು ಹಾಗೂ ಆ ಮೇಡಮ್ ಅವರ ವೈಯಕ್ತಿಕ ದಾಖಲೆಗಳು, ಮುಖ್ಯವಾದ ದಾಖಲೆಗಳು ಆ ಬ್ಯಾಗ್ನಲ್ಲಿವೆ. ದಯವಿಟ್ಟು ಏ ಕಳ್ಳ, ಈ ಸುದ್ದಿ ಮಾಧ್ಯಮವನ್ನು ನೋಡಿದ ಕೂಡಲೇ ನಿನ್ನಲ್ಲಿರುವ ಆ ಮಾನವೀಯತೆಗೋಸ್ಕರನೂ ಆ ಮಹತ್ವದ ದಾಖಲೆಗಳನ್ನು ಯಾವುದಾದ್ರೂ ರೂಪದಲ್ಲಿ ತಂದು ಕೊಡಪ್ಪ. ನಮ್ಮ ಕಳಕಳಿಯ ವಿನಂತಿಯಪ್ಪ ನಿಮಗೆ.
ಹಂಗಂದ್ರೆ ನೀವು ಹಂಗಂದ್ರೆ.
ಕೈ ಬಿಡು
न बदला, चांद न बदला, ना बदला रे आसमान, कितना बदल गया इंसान, कितना बदल गया
ಕೀಲಿ ಹಾಕೊಂಡು ಹೋದ್ರಿ ಪಾಪ.
आया समय बड़ा बेढंगा,
ಹೋಗು ನೋಡಿದ್ರಿ.
आज आदमी बना लफंगा।
ಬ್ಯಾಗ್ ಹಾಂ ಅದ್ರ ಹಾಕೊಂಡು ಹೋದ್ರಿ. ಹಾಕೊಂಡು
छल और कपट के हाथों अपना बेच रहा ईमान, कितना
ಸೇವ್ ಮಾಡ್ರಿ.
ಸೇವ್ ಬ್ಯಾಗ್ ಕೊಡೋದ್ರ ಐತೆ.
कितना बदल गया इंसान।
ಮೇಡಮ್, ನೀವು ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಮಾಡಿರಿ. ರೈಟಿಂಗ್ ಒಂದು ಕಂಪ್ಲೇಂಟ್ ಮಾಡಿದ್ರೆ ಎಷ್ಟು ಗಂಟೆಗೆ ಏನು ಅಂತ ಮಾಡಿದ್ರೆ ಡೀಟೇಲ್ಸ್ ಎಲ್ಲ ಫುಟೇಜ್ ಅವರ ಚೆಕ್ ಮಾಡ್ತಾರೆ, ಅವರ ಎಲ್ಲ ಮಾಡ್ತಾರೆ. ಮೊದಲು ಆಮೇಲೆ ಬ್ಯಾಂಕ್ ಅಕೌಂಟ್ ನಂಬರ್ ಬರೆದು ಒಂದು ವೈಟ್ ಅಪ್ಲಿಕೇಶನ್ನಾಗ ಅಕೌಂಟ್ ನಂಬರ್ ಬರೆದು ಬಿಟ್ಬಿಡ್ರಿ ಇವತ್ತು.
ಭಾಳ ಐತೇನ ಅದ್ರೊಳಗೆ?
ಬ್ಯಾಂಕ್ನಾಗ.
ATM ತೊಗೊಂಡು ಹೋಗ್ಯಾನವ. ATM ತೊಗೊಂಡೋಗಿ ಅಲ್ಲಿ.
ಅಲ್ಲಿ ಒಳಗಡೆ ಕೂತಾಗಿದೆ ನೋಡಿ ಅಲ್ಲಿ.
ಸರ್, ಇಲ್ಲಿ ನಾನು RI room ಹೋಗಿದ್ದೆ, ಇದು ಕೊಡ ಪೇಪರ್ ಕೊಡಕ್ಕೆ ಅಂತ ಹೇಳಿ. ಆ ಪೇಪರ್ ಕೊಡ ಆಮೇಲೆ ಅವ್ನು ಬಂದು ಅಲ್ಲೇ ಕ್ಯಾಮ್ರಾ ತೆಗಿಸ್ ನೋಡಿದಾಗ ಅವ್ನು ಇಲ್ಲೇ 3 ಸಲ 4 ಸಲ ಅಡ್ಡಾಡಿರೋದು ಕಾಣಿಸ್ತು. ಅದ್ರ ಪೇಪರ್ಸ್ ನಾನು ಮೇನಾಗಿ ಪೇಪರ್ಸ್ ಇದ್ದು ರೀ ನಾನು ಅಲ್ಲಿ. ಅದ್ರಾಗ ಚಸ್ಮಾ, ನನ್ನ ದವಾಖಾನೆ ಚೀಟಿ, ಪ್ಯಾನ್ ಕಾರ್ಡ್, ATM ಎಲ್ಲ ಇತ್ತು, ಪರ್ಸ್ ಇತ್ತು. ಮೊಮ್ಮಗಳು ಒಂದು ಅಂಗಿ ತೊಗೊಂಡಿದ್ದೆ, ಆ ಅಂಗಿನೂ ಇಟ್ಟಿದ್ನಿ ಅದ್ರಾಗ.
ಮತ್ತೇನಿದ್ದು?
ಮತ್ತು ಪೇಪರ್ಸ್ ನನಗೆ ಮೇನ್ ಅದ್ರಾಗ.
ಅಲ್ಲ, ರೊಕ್ಕ?
ಬಂಗಾರ.
ರೊಕ್ಕ ಬಂಗಾರ ಹಿಂಗಾರ ಎಲ್ಲಿ ಮೈ ಮೇಲೆ ಹಾಕೊಳ್ಳೋದಿಲ್ಲ ಬಂಗಾರ, ಅದ್ರಾಗೇನು ಬಂಗಾರ ಇಲ್ರಿ. ರೊಕ್ಕ ಭಾಳ ಇದ್ದಿದ್ದಿಲ್ಲ, ಒಂದು 3-4 ಸಾವಿರ ರೂಪಾಯಿ ಇದು ಅಷ್ಟೇ. ನಾವು ದವಾಖಾನೆಗೆ ಹೋಗಂತ ಸ್ಕ್ಯಾನಿಂಗ್ ಇತ್ತು ನಮ್ದು, ಸ್ಕ್ಯಾನಿಂಗ್ ಇಟ್ಕೊಂಡಿದ್ದೆ ರೊಕ್ಕ. ಸ್ಕ್ಯಾನಿಂಗಿಗೂ ಹೋಗಲಿಲ್ಲ.
ಈಗ
ಎಷ್ಟು ಗಂಟೆಗೆ ರೀ?
10:53ಕ್ಕೆ ಕ್ಯಾಮ್ರಾ ಕ್ಯಾಚ್ ಆಗೈತೆ ನೋಡ್ರಿ. 10:53 ಆಗಿತ್ತು ಸರ್ ಟೈಮಿಂಗ್. ನಾನು ಕೋರ್ಟಿಗೆ ಹೋಗಿ ಹಾಜರು ಮಾಡೋ ಪೇಪರ್ಸ್ ಇದ್ದು ಒಂದಿಷ್ಟು, ಅವು ಒಂದಿಷ್ಟು.
ಇದು ಓಪನ್ ಔಟ್ ಹೋಗಿರ ಮೇಡಮ್?
ಸರ್, ಈಗ ಓಪನ್ ಐತ್ರಿ ಹಿಂಗೆ ಒಂದು ಸ್ವಲ್ಪ ಒಂಚೂರು ಹಿಂಗೆ ಅಷ್ಟೇ. ಈ ಒಂದು 2-3 ಸಲ ಬಂದಾರೆ ಅವನ ಬಂದು ಇಲ್ಲಿ ಹಿಂಗೆ ನಿಂತಂಗೆ ಮಾಡಿ ಕಡೆಗೆ ಲಾಸ್ಟಿಗೆ ಜರ್ಕಿನ್ ತೆಗೆದು ಅದನ್ನ ಹಿಂಗೆ ಇಟ್ಕೊಂಡು ಹಿಂಗೆ ಜರ್ಕಿನ್ ಹಿಂಗೆ ಮುಚ್ಕೊಂಡು ಹಿಂಗೆ ಹೋಗಿದ್ದು ಕಾಣಿಸ್ತಾ. ಅಲ್ಲಿ ಹೋದ್ಮೇಲೆ ತಲೆ ಅಷ್ಟೇ ಕಾಣಿಸ್ತೈತೆ ರೀ, ಮಗ ಕಾಣೋದು. ಅದ್ರಾಗ ಮಕ ಕಾಣಿಸ್ತೈತಿ, ಅದ್ರ ಮಕ ಬ್ಲರ್ ಆಗೈತೆ ಅದ್ರಾಗ.
ಇದ್ರಾಗ ನೋಡ್ರಿ ನೀವು CC camera.
ಇವು ಯಾವ ದಾಗಿಣಿ ಬಂಗಾರ ಬೆಳ್ಳಿ ಏನಿದ್ದಿಲ್ಲ ವಸ್ತುಗಳು?
ಏನಿಲ್ಲ, ಏನಿಲ್ಲ. ನಾನು ಮೈ ಮೇಲೆ ಹಾಕೊಳ್ಳೋಂಗಿಲ್ಲ ರೀ, ನಾ ಬ್ಯಾಗ್ನಾಗ ಇಟ್ಕೊಂಡು.
ಮೊಬೈಲು ಇದ್ದಿಲ್ಲ ರೀ ಅದ್ರಾಗ?
ಮೊಬೈಲು ಇಲ್ಲ.
ಆದ್ರೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದ್ದು.
ಹಾಂ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್.
ಪೊಲೀಸ್ ಕಂಪ್ಲೇಂಟ್ ಆಗ್ಯದ ರೀ?
ನಾನು ಕೊಟ್ಟು ಬಂದೇನೆ, ಸಬರ್ ಬಂದಕ್ಕೆ ಕಂಪ್ಲೀಟ್ ಕೊಟ್ಟೆ. ATM ಒಂದು ಬಂದ್ ಮಾಡಿಸಿ ಬಂದೆ.
ಎಷ್ಟು ಗಂಟೆಗೆ ಆಯ್ತು ರೀ ಬೆಳಿಗ್ಗೆ?
10:53 ನೋಡ್ರಿ.
ಕರೆಕ್ಟ್ 10:53ಕ್ಕೆ ರೀ.
ಅದಕ್ಕೆ ಕ್ಯಾಮ್ರಾದ ಕ್ಯಾಚ್ ಆಗಿದ್ದು 10:53 ಆಗಿದೆ.
ಅವಾಗ ಕರೆಂಟ್ ಇತ್ತು ರೀ ಆಫೀಸ್ ಒಳಗೆ?
ಕರೆಂಟ್ ಇದ್ದಿದ್ದಿಲ್ಲ ಸರ್.
ಬೆಳಗಿನ ಕರೆಂಟ್ ಇಲ್ಲ ಅಂದ್ರೆ ಇವತ್ತು?
ಕರೆಂಟ್ ಇದ್ದಿದ್ದಿಲ್ಲ ಸರ್. ಬೆಳಗಿಂದ ಹಿಂದೆ ಇದೇ ಥರ ಆಗತ್ತೆ ಸರ್, ಹಗಲೆಲ್ಲ ಹೋಗೋದು ಬರೋದು ಮಾಡೋದು.
ಅದು ಒಂದು ಸೆಕೆಂಡ್ ಆ್ಯಪಲ್ ಹಾಕಿ ತೊಗೊಂಡ್ರಿ ಪಾಸ್ಪೋರ್ಟ್.
ನೀವು ಇಲ್ಲೇ ಇಲ್ಲೇ ಇಟ್ಟಿರಿ ಮೇಡಮ್?
ಸರ್, ಇಲ್ಲೇ, ಹಾಂ, ಇಲ್ಲೇ, ಹಾಂ, ಇಲ್ಲೇ ಇಲ್ಲೇ ಇಟ್ಟಿದ್ದೆ ಸರ್. ನಾನು ತೆಗೆದು ಇಡಕಿನ ಅರ್ಜೆಂಟ್ಲಿ ಅವ್ನು ಕೊಟ್ಟು ಬಂದ, ಅದು ಹಿಂಗೆ ಕೊಟ್ಟು ಬರ್ಬೇಕಾಗಿತ್ತಲ್ಲ, ಹಿಂಗೆ ಕೊಡಲಿಲ್ಲ ಅಂತ ಕೊಟ್ಟು ಬಂದ.
ನನ್ನ ಕೈಯಾಗ ಕೊಡಕ್ಕೆ ಬಂದಿದ್ರು ಅವ್ರಿ ಪೇಪರ್.
ಇವ್ರ ಕೈಯಾಗ ಒಂದು ಕೊಟ್ಟೀನಿ, ಇವ್ರ ಕೈಯಾಗ ಕೊಟ್ಟು AC ಆಫೀಸಿಗೆ ಕಳಿಸಿದ್ದೆ. ಅರ್ಜೆಂಟ್ ಇರ್ತಾರೆ ನಮ್ಮ ಅರ್ಜೆಂಟ್. ಇವತ್ತು ಯಾಕೋ ನಂಗೆ ಭಾಳ ಮಿಸ್ಟೇಕ್ ಆಯ್ತು,
ಬ್ಯಾಗ್ ಮತ್ತೆ ಮತ್ತೆ ಆಫೀಸಿನ ಏನಾದರೂ ಡಾಕ್ಯುಮೆಂಟ್ ಹೋಗ್ಯ ಅಂತ ಏನಿಲ್ಲ?
ಡಾಕ್ಯುಮೆಂಟ್ಸ್ ಇದ್ದು ಅದ್ರಾಗ ಒಂದಿಷ್ಟು.
ಅವಾಗ
ಅಂದ್ರೆ ಕೋರ್ಟಿಗೆ ಹೋಗೋದಿದ್ರೆ ನಾನು ಕೋರ್ಟಿಗೆ ಹೋಗ್ಬೇಕಂತ ಅದ್ರಾಗ ಇಟ್ಕೊಂಡಿದ್ದೆ ನಾನು.
ಕಂಪ್ಲೇಂಟ್ ಮಾಡಿರಿ ಮೇಡಮ್?
ಕಂಪ್ಲೀಟ್ ಮಾಡಿದ್ದೆ ಸರ್, ಸಬರ್ ಬಂದಿತ್ತು, ಬೆಳಗ್ಗೆನೇ ಹೋಗಿದ್ದೆ.
ಆಯ್ತು ಸಾಕು.
ಹೇಳ್ರಿ, ನೀವು FDC ಅದ ರೀ ಮೇಡಮ್? ನಂಬರ್ ಹೇಳ್ರಿ.
7411530711. ಬಂದು ಆಮೇಲೆ ಒಂದು ಪೇಪರ್ ಅರ್ಜೆಂಟ್ಲಿ ನಾನು ಕೊಡೋದಿತ್ತು ಯಾರ ರೂಮ್ಗೆ, ಅದನ್ನ ಕೊಟ್ಟು ಬಂದೆ. ಅದನ್ನ ಕೊಟ್ಟು ಬಂದಮೇಲೆ ಅರ್ಜೆಂಟ್ ಸರ್ಟಿಫಿಕೇಟ್ ಹಾಕಾಕತ್ತಿದ್ನಲ್ಲ, ಅಲ್ಲಿ ಹೋಗಿ ಕುಂತ್ಕೊಂಡು ಹಾಕಾಕತ್ತಿದ್ವಿ. ಅವ್ನು ಬಂದ ಒಂದು ಎರಡು ಸಲ ಒಳಗೆ. ಒಳಗೆ ಕರೆಂಟ್ ಹೋಗಿತ್ತು ಹಿಂಗೆ. ಕರೆಂಟ್ ಹೋದಾಗ ಒಳಗೆ ಬಂದ. ಒಳಗೆ ಬಂದು ಹಿಂಗೆ ಹೊರಗೆ ಹೋಗ್ಬೇಕಂತ ಅಂತ ಮತ್ತೆ ಹೊರಗೆ ಹೋದ, ಮತ್ತೆ ಒಳಗೆ ಬಂದ. ಅವನು ನೋಡೇ ನಾವು ಅದನ್ನ ಮಾಡಕ್ಕೆ ಬಂದಂತೂ ಗೊತ್ತಿಲ್ಲ ನಮಗೆ. ಅದು ಡೈರೆಕ್ಟ್ ಆಮೇಲೆ ಏನು ಮಾಡಿದ, ನಾವು ಕ್ಯಾಮ್ರಾದಾಗ ನೋಡಿದಾಗ ಗೊತ್ತಿದ್ದಿಲ್ಲ. ಒಳ್ಳೆ ಅವ ಅದ್ರಾಗ ಜಾಕೆಟ್ ತೆಗೆದ, ಅಲ್ಲಿಂದ ಜಾಕೆಟ್ ತೆಗೆದು ಅದು ಸುತ್ಕೊಂಡ, ಬ್ಯಾಗ್ ಬ್ಯಾಗ್ ಸುತ್ಕೊಂಡು ಹೊರಗೆ ಹೋದ. ಕರೆಂಟ್ ಇಲ್ಲದಕ್ಕೆ ಅದು ಕರೆಕ್ಟಾಗಿ ಮಕ ಒಂದು ಕಾಣಿಸ್ಲಿಲ್ಲ.
ನಮ್ಗೆ ಏನು ಹೋಗಿದಾವ್ರಿ?
ಅದ್ರಾಗ ಸ್ವಲ್ಪ ಆಫೀಸ್ ಪೇಪರ್ಸ್ ಇದ್ದು ರೀ. ನಾನು ನಾಳೆ ಕೋರ್ಟಿಗೆ ಹೋಗುತ್ತೆ, ಕೋರ್ಟಿನ ಪೇಪರ್ ಇತ್ತು, ನನ್ನ ATM, purse, ನಮ್ಮ ಮೊಮ್ಮಗಳಿಗೆ ಒಂದು ಅಂಗಿ ತೊಗೊಂಡಿದ್ದೆ, ಅಂಗಿ ಇತ್ತು ಅದ್ರಾಗ, ಪರ್ಸ್, ಆಮೇಲೆ ನನ್ನ ದವಾಖಾನೆ ಡಾಕ್ಯುಮೆಂಟ್ಸ್ ಇದ್ದು ರೀ. ಸ್ಕ್ಯಾನಿಂಗ್ ಇತ್ತು ಇವತ್ತಂದ್ರೆ, ಸ್ಕ್ಯಾನಿಂಗ್ ಹೋಗ್ಬೇಕಂತ ಡಾಕ್ಯುಮೆಂಟ್ಸ್ ಇಟ್ಟು ಅದು ಹೋತು. ಅದನ್ನ ಸ್ಕ್ಯಾನಿಂಗ್ ಕ್ಯಾನ್ಸಲ್ ಆಗ್ತದೆ. ಆಮೇಲೆ ರೊಕ್ಕ ಒಂದು 3-4 ಸಾವಿರ ರೂಪಾಯಿ ರೊಕ್ಕ.
ಕಂಪ್ಲೀಟ್ ಮಾಡಿ ಮೇಡಮ್?
ಕಂಪ್ಲೀಟ್ ಮಾಡಿ ಬಂದೀನಿ ಸರ್, ಬೆಳಿಗ್ಗೆ ಮಾಡಿ ಬಂದೆ.
ಎಲ್ಲಿ?
ಸಬರ್ ಬಂದು.
ನಿಮ್ಮ ಹೆಸರು?
ಏ.
ಹಳ್ಳಿ ಮಂದಿ ನಾವು ಚಿಮಣಿ ಮ್ಯಾಣಬತ್ತಿ ಹಿಡ್ಕೊಂಡಂಗೆ ಆಗತ್ತೆ ಬಳೆ.
ಕರೆಂಟ್ ಇಲ್ಲ ಈಗ.
ಈಗ ಬೈಟ್ ತೊಗೊಂಡ್ಬಿಡ್ರಿ ಬಾಯರ್ದು.
ಜನರೇಟರ್ ಇಲ್ಲ ಇಲ್ಲಿ.
ತೋತೇನೆ.
ಜನರೇಟರ್ ಇಲ್ಲ, ಕರೆಂಟ್ ಇಲ್ಲ. ಹಗಲೆಲ್ಲ ಕರೆಂಟ್ ಹೋಗೋದು, ಇಲ್ಲಿ ಬಂದು ನಾವು ನಿಗ್ರಹ ಮಾಡೋದು.
ಈಗ.